ಎಲ್ರಿಗೂ ನಮಸ್ಕಾರ. ನಿಮ್ಮ Universal Pitrike ಚಾನಲ್ಗೆ ಸ್ವಾಗತ. You Pitrike Kannada. Kannada ವರ್ಣಮಾಲೆಯಲ್ಲಿರುವ ಅಕ್ಷರಗಳು ಎಷ್ಟು? 49. You Pitrike maths. ರೈಲು ಗಾಡಿಯ ಒಂದು ಬೋಗಿಗೆ ನಾಲ್ಕು ಗಾಲಿಗಳನ್ನು ಅಳವಡಿಸಿದರೆ, ರೈಲು ಗಾಡಿಯ ಒಂದು ಬೋಗಿಗೆ ನಾಲ್ಕು ಗಾಲಿಗಳನ್ನು ಅಳವಡಿಸಿದರೆ 12 ಬೋಗಿಗಳಿಗೆ ಬೇಕಾಗುವ ಗಾಲಿಗಳೆಷ್ಟು? ಆನ್ಸರ್ನ ಕಮೆಂಟ್ ಮಾಡಿ. You Pitrike science. ಮಾನವನ ದೇಹದಲ್ಲಿರುವ ರಕ್ತದ ಪ್ರತಿಶತ ಎಷ್ಟು? 4%. You Pitrike history. ಭಾರತದ ಅತಿ ಹೆಚ್ಚಿನ ಜನಸಂಖ್ಯೆ ಹೊಂದಿರುವ ನಗರ ಯಾವುದು? ಮುಂಬೈ. You Pitrike ಸಾಹಿತ್ಯ. ಯಾವುದಯ್ಯ ಈ ನೆಮ್ಮದಿ, ಯಾವುದಯ್ಯ ಈ ನೆಮ್ಮದಿ, ಹುಡುಕುತ್ತಿದೆ ಮನ ಹಾದಿ ಬೀದಿ, ಹುಡುಕುತ್ತಿದೆ ಮನ ಹಾದಿ ಬೀದಿ, ಸಿಗುವುದೊಂದಿದೆ ಶಿವಸನ್ನಿಧಿ, ಸಿಗುವುದೊಂದಿದೆ ಶಿವಸನ್ನಿಧಿ, ಅದು ನಿನ್ನಲ್ಲಿ ನಾನು ನೀನು ಆದಾಗ ಬೂದಿ, ಅದು ನಿನ್ನಲ್ಲಿ ನಾನು ನೀನು ಆದಾಗ ಬೂದಿ. Knowledge is everything. ಧನ್ಯವಾದಗಳು. ನಿಮ್ಮ Universal Pitrike.